ನಮಸ್ಕಾರ, Freedom Healthy Cooking Oil presents Bhumika Club ಇಪ್ಪತ್ತೊಂಬತ್ತನೇ ಎಡಿಷನ್ Karnataka ದ ಉಕ್ಕಿನ ನಗರಿ ಅಂತ ಕರೆಸ್ಕೊಳ್ಳುವಂತಹ ಹೊಸಪೇಟೆಯಲ್ಲಿ ಪ್ರಾರಂಭ ಆಗ್ತಿದೆ. ನಮ್ಮ ಕಾರ್ಯಕ್ರಮದ entertainment partner Colors Kannada, associate partner Vision Scan Centre ಹಾಗೆ I T partner Padaki Enterprises. ಹೊಸಪೇಟೆಯಲ್ಲಿ ಮಹಿಳಾ ಮಣಿಯರು ಬಂದು ಭೂಮಿಕಾ ಕ್ಲಬ್ನ ಓಪನಿಂಗ್ಗೆ ಸಾಕ್ಷಿ ಆಗ್ತಿದ್ದಾರೆ. ಹಾಗಾದ್ರೆ ಇವತ್ತಿನ ಆಕ್ಟಿವಿಟೀಸ್ ಏನಿರುತ್ತೆ? ಕುಕಿಂಗ್ ಇರುತ್ತಾ, ಕ್ವಿಜ್ ಇರುತ್ತಾ, ಯಾವೆಲ್ಲ ಸೆಷನ್ ಇರುತ್ತೆ? ಬನ್ನಿ ನೋಡೋಣ.
Freedom Healthy Cooking Oil ಪ್ರಾಯೋಜಿಸಿದ ಈ ಕಾರ್ಯಕ್ರಮವನ್ನು ಇದೇ ಮೊದಲ ಬಾರಿಗೆ ಐತಿಹಾಸಿಕ ನಗರಿಯಲ್ಲಿ ಆಯೋಜಿಸಲಾಗಿತ್ತು. ಭೂಮಿಕಾ ಕ್ಲಬ್ನ ಕಾರ್ಯಕ್ರಮವು ಮಹಿಳೆಯರನ್ನು ಸೂಜಿಗಲ್ಲಿನಂತೆ ಸೆಳೆಯುವಲ್ಲಿ ಸಫಲವಾಯಿತು. ಪದ್ಮಶ್ರೀ ಮಂಜಮ್ಮ ಜೋಗತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
ಇವತ್ತು ಭೂಮಿಕಾ ಕ್ಲಬ್ಬು ಒಬ್ಬ ಹೆಣ್ಮಗಳನ್ನ ಕರೆದು ಉದ್ಘಾಟನೆ ಮಾಡಿಸ್ಬೋದಾಗಿತ್ತು, ಒಬ್ಬ ಗಂಡುಮಗನ ಕರೆದು ಉದ್ಘಾಟನೆ ಮಾಡಿಸ್ಬೇಕಾ ಮಾಡಿಸ್ಬೋದಾಗಿತ್ತು, ಒಬ್ಬ ತೃತೀಯ ಲಿಂಗಿಯನ್ನು ಕರೆದು ಈ ಭೂಮಿಕಾ ಕ್ಲಬ್ಬು ನಾವು ಯಾರಿಗೂ ಸಮಾನ, ಯಾರಿಗೂ ಕಮ್ಮಿ ಇಲ್ಲ, ನಾವೆಲ್ಲರೂ ಸಮಾನರು ಅಂತಂದೇಳಿ ಇವತ್ತಿನ ವೇದಿಕೆಯನ್ನು ಈಕ್ವಾಲಿಟಿ ಸ್ಟೇಜನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಈಕ್ವಾಲಿಟಿಯ ಸ್ಟೇಜ್ ಅಂದರೆ ಸಮಾನತೆಯ ವೇದಿಕೆ.
ನೂತನ ವಿಜಯನಗರ ಜಿಲ್ಲೆಯ ಪ್ರಥಮ ಮಹಿಳಾ ಪೊಲೀಸ್ ವರಿಷ್ಠಾಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಎಸ್ ಜಾಹ್ನವಿಯವರು ಭೂಮಿಕಾ ಕ್ಲಬ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಜಿಲ್ಲೆಯಲ್ಲಿ ಮೊದಲ ಸಾರ್ವಜನಿಕ ಸಮಾರಂಭದಲ್ಲಿ ಕಾಣಿಸಿಕೊಂಡರು. ಡಿಕೆಡಿ ಹಾಗೂ ಇಟಿವಿ ರಿಯಾಲಿಟಿ ಶೋ ಪ್ರತಿಭೆ ಎನ್ ಹರ್ಷಿತಾ ಅವರು ಪ್ರದರ್ಶಿಸಿದ ಭರತನಾಟ್ಯ ನೋಡುಗರ ಮನಸೂರೆಗೊಂಡಿತು.
ಕುಂಜರವಂಜನ ಚತುರಧರಕರಂ ಗುರುಗುಹಾಗ್ರಜಂ ಪ್ರಣವಾಕಾರಂ ಗಜಾನನಯುತಂ.
ಅಮ್ಮ ಜೋಗತಿ ಮಂಜಣ್ಣವರು ಕೂಡ ತಾಳಕ್ಕೆ ಸರಿಯಾಗಿ ಲಯ ಜೋಡಿಸ್ತಾ ಇದ್ರು.
ಸರೆಗಮಪ ರಿಯಾಲಿಟಿ ಶೋದಲ್ಲಿ ಅಂತಿಮ ಹಂತದವರೆಗೂ ತೀವ್ರ ಸ್ಪರ್ಧೆ ನೀಡಿದ್ದ ಹೊಸಪೇಟೆಯ ಭೂಮಿಕಾ ಗಡಾದ ಅವರು ಹಂಪಿಯ ವೈಭವವನ್ನು ತಮ್ಮ ಇಂಪಾದ ಕಂಠದಲ್ಲಿ ಹಾಡಿದಾಗ ಪ್ರೇಕ್ಷಕರು ತಲೆದೂಗಿದರು.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪಿ.
ಗುಡಿ, ಹಂಪೆಯ ಗುಡಿ.
ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನಂದಗೋಕುಲ ಧಾರಾವಾಹಿಯಲ್ಲಿ ವಲ್ಲಭ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ಅಭಿಷೇಕ್ ರಾಮದಾಸ್, ಅಮೂಲ್ಯ ಪಾತ್ರದಲ್ಲಿ ನಟಿಸಿರುವ ಊರ್ಜಿತಾ ವಾಲ್ತಾಜೆ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದರು. ಧಾರಾವಾಹಿಯ ಕೆಲವು ಸನ್ನಿವೇಶಗಳನ್ನು ವೇದಿಕೆಯಲ್ಲಿ ಮರು ಅಭಿನಯಿಸಿದರು. ಕೊನೆಯಲ್ಲಿ ಇಬ್ಬರು ಅಭಿ ಚಿತ್ರದ ಗೀತೆಗೆ ಹೆಜ್ಜೆ ಹಾಕಿ ರಂಜಿಸಿದರು.
ಸುಮ್ ಸುಮ್ನೆ ಓಳು ಬಿಡೋ ಕೊಕ್ಕರೆ, ಸುಳ್ ಸುಳ್ಳೆ ಮಾಡುತ್ತೀಯ ಕಿರಿಕಿರಿ. ನೀನೊಬ್ಬ ತಾಲಿಬಾನ್ ಆದರೆ ನಿಂದೆಲ್ಲ ಖ್ಯಾತೆ ಕಣ. ಹುಷಾರು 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 ಹುಷಾರು.
ವೈದಿಕ ಧ್ಯಾನದ ಕುರಿತು ಹಲವು ಗೊತ್ತಿಲ್ಲದ ಸಂಗತಿಗಳನ್ನು ರಶ್ಮಿ ಚಂದ್ರಶೇಖರ್ ತಿಳಿಸಿಕೊಟ್ಟರು.
ಅಟೆನ್ಷನ್ ಮತ್ತೆ ಬಾಡಿ, ದೇಹ. ಸೊ ಇದು ಎರಡನ್ನೇ ಇಟ್ಕೊಂಡು ನಾವು ಏನೇ ಸಾಧನೆ ಮಾಡಬೇಕಿದ್ರೂ ಮಾಡಬೇಕು. ಆದರೆ ಅದನ್ನ ಹೇಗೆ ಮಾಡೋದು ಅಂದರೆ, ಅದಲ್ಲದೆ ಇದು ನಮ್ಮ ಹೈಯೆಸ್ಟ್ ಟೆಕ್ನಾಲಜಿ, ಇದಕ್ಕಿಂತ ಅತ್ಯುತ್ತಮವಾದ ಟೆಕ್ನಾಲಜಿ ಬೇರೆ ಯಾವುದೂ ಇಲ್ಲ. ಋಷಿಗಳು ಅದಕ್ಕೆ ಫಸ್ಟ್ ನಮ್ಮನ್ನ ದೇಹವನ್ನ ನಮ್ಮ ನಿಯಂತ್ರಣದಲ್ಲಿ ತಗೊಳ್ಳೋದಕ್ಕೆ ಮೆಡಿಟೇಷನ್ ಅಂತ ಮಾಡಿದ್ರು. ಯಾಕೆ ಅಂದ್ರೆ ನಾವ್ ಏನೇ ಮಾಡ್ಬೇಕಿದ್ರು ಮಧ್ಯದಲ್ಲಿ ನಮ್ಮ ಮಂಗ ಮನಸ್ಸಿದೆ, ಮಂಗ ಮನಸ್ಸು ಅದಕ್ಕೆ ಅಡಚಣೆ ತರುತ್ತೆ. ಇವತ್ತು ಒಂದು ಹೇಳುತ್ತೆ, ನಾಳೆ ಇನ್ನೊಂದು ಹೇಳುತ್ತೆ. ಹಾಗಾಗಿ ನಮ್ಗೆ ಸಾಧನೆ ಮಾಡೋಕ್ಕಾಗಲ್ಲ. ಇದನ್ನ ಶಿಸ್ತುಗೊಳಿಸೋದು ಹೇಗೆ ಅಂದ್ರೆ ದೇಹದ ಮೂಲಕ. ಪಾಶ್ಚರ್, ಬ್ರೆತ್, ಸ್ಪೀಚ್, ನಮ್ಮ ದೇಹ ಭಂಗಿ, ಉಸಿರು ಮತ್ತೆ ಮಾತು, ಇದು ಮೂರನ್ನು ಮಧ್ಯಕ್ಕೆ ತರೋದು, ಕೇಂದ್ರೀಕರಿಸೋದು, ಇದನ್ನೇ ಮೆಡಿಟೇಷನ್ ಅಂತ ಕರೆಯೋದು.
ನಂತರ ನಡೆದಿದ್ದು ಅಡುಗೆ ಸ್ಪರ್ಧೆ. ಫ್ರೀಡಮ್ ಆಯಿಲ್ ಬಳಸಿ ಅಡುಗೆ ಮಾಡುವ ಸ್ಪರ್ಧೆಗೆ ಇಬ್ಬರನ್ನಷ್ಟೇ ಆಯ್ಕೆ ಮಾಡಬೇಕಿತ್ತು. ಕನ್ನಡಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಪ್ರೇಕ್ಷಕರಿಗೆ ಕೇಳಿದ ನಿರೂಪಕಿ ಸ್ನೇಹ ಸರಿಯಾದ ಉತ್ತರ ಹೇಳಿದ ಹತ್ತು ಮಂದಿಯನ್ನು ಆಯ್ಕೆ ಮಾಡಿದರು. ನಂತರ ಲಕ್ಕಿ ಡಿಪ್ ಮೂಲಕ ಇಬ್ಬರನ್ನು ಆಯ್ಕೆ ಮಾಡಲಾಯಿತು. ಹಾಗೆ ಆಯ್ಕೆಯಾದ ವಿದ್ಯಾ ಮತ್ತು ರೇಣುಕಾ ಪಾಟೀಲ ಮಾಡಿದ ಉಪ್ಪಿಟ್ಟಿನ ಘಮ ಇಡೀ ಸಭಾಂಗಣವನ್ನು ಆವರಿಸಿತು. ಕೊನೆಗೆ ವಿದ್ಯಾ ಸ್ಪರ್ಧೆ ಗೆದ್ದರು.
ಇಬ್ರು ಚೆನ್ನಾಗಿ ಕುಕ್ ಮಾಡಿದ್ದಾರೆ. ನಮ್ಮ ಜಡ್ಜಸ್ ನೀಡಿರೋ ತೀರ್ಪಿನ ಪ್ರಕಾರ Freedom Healthy Cooking Oil presents Bhumika ಕ್ಲಬ್ನ ಕುಕ್ಕರಿ ಕಾಂಟೆಸ್ಟ್ನಲ್ಲಿ ವಿನ್ ಆಗಿರೋದು ವಿದ್ಯಾ ಅವರು. ಪ್ರಥಮ ಬಹುಮಾನ. ಒಂದು ಜೋರ್ ಚಪ್ಪಾಳೆ ಬರಲಿ.
ಕಾರ್ಯಕ್ರಮಕ್ಕೆ ಬಂದ ಮಹಿಳೆಯರ ಖುಷಿಗಾಗಿ ಕೊನೆಯಲ್ಲಿ ಲಕ್ಕಿ ಡಿಪ್ ಎತ್ತಲಾಯಿತು. ಇದರಲ್ಲಿ ಹೆಸರು ಬಂದ ಅದೃಷ್ಟಶಾಲಿಗೆ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ವಾಟರ್ ಪ್ಯೂರಿಫೈಯರ್ ಅನ್ನು ಉಡುಗೊರೆಯಾಗಿ ನೀಡಲಾಯಿತು.
ಸುನೀತಾ, ಗಿಫ್ಟ್ ನಿಮ್ದಾಗಿದೆ. ನಾವು ತಗೊಂಡೋಗ್ಬೋದಾ?
ತಗೊಂಡೋಗ್ಬೋದಾ? Okay, super.
ಕಾರ್ಯಕ್ರಮದ ಬಗ್ಗೆ ಮಹಿಳೆಯರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಈ ಥರದ್ದು ಇನ್ನೂ ಇನ್ನೂ ನಮ್ಮ ಹೊಸಪೇಟೆಗೆ ಬರಬೇಕು. ಯಾಕೆಂತಂದರೆ ಎಲ್ಲ ಮಹಿಳೆಯರ ಒಂದು ಆ, ಮನದಾಳದಲ್ಲಿ ಒಂದು ಆಸೆ ಅಂತ ಇರುತ್ತೆ. ಹಾಗಾಗಿ ಅದನ್ನು ಆವಾಗವಾಗ ಆಚೆ ತರ್ತಾ ಇದ್ದರೆ, ಈ ಥರದ ಒಂದು ಕಾರ್ಯಕ್ರಮದ ಮೂಲಕ ತರ್ತಾ ಇದ್ದರೆ ಎಲ್ರಿಗೂ ಖುಷಿ ಆಗುತ್ತೆ.
ಭೂಮಿಕಾ ಕ್ಲಬ್ ಕಡೆಯಿಂದ ಏನು Prajavani ಯವರು ಇದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಲ್ಲ, ಇದು ಕನ್ನಡತನವನ್ನು, ಕನ್ನಡದ ಕಂಪನ್ನು, ಕನ್ನಡದ ಸೊಬಗನ್ನು ಇದು ಎತ್ತಿ ಹಿಡಿತಕ್ಕಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಹೊಸಪೇಟೆಯಲ್ಲಿ ಆಗಲಿ.
ಇಂಥ ವೇದಿಕೆಗಳು ಹೊಸಪೇಟೆಯಲ್ಲಿ ನಡೆಯೋದ್ರಿಂದ ಭಾಳ ಚೆನ್ನಾಗಿತ್ತು. ಹಾಗೆ ನಮಗೊಂದು ಅವಕಾಶ ಕೊಟ್ಟರು. ನಿಜವಾಗ್ಲೂ ನಾವು ರಿಟೈರ್ಡ್ ಆಗಿವಿ, ವಿಷಯಗಳು ಸ್ವಲ್ಪ ಎಲ್ಲ ಇದ್ದಾವೆ, ಆದ್ರೆ ಮರ್ತು ಹೋಗ್ತಿರ್ತೀವಿ. ಆದ್ರೆ ಮತ್ತೆ ಒಂದು ಪುನರಾವರ್ತನೆ ತರಬೇತಿ ಆದಂಗೆ ಆಯ್ತು ನಮ್ಗೆ. ಇವಾಗ ನಮ್ಗೆ ಶಿಕ್ಷಣದಲ್ಲಿ ತ ತ- ಪುನರ್ಬಲನ ಅನ್ನತಕ್ಕಂಥ ಒಂದು ತರಬೇತಿ ಕೊಡ್ತಾರೆ, ಅದೇ ರೀತಿ ಆಯ್ತು ಇವತ್ತು.
ಈ ವೇದಿಕೆ ಹೀಗೆ ಸಾಕಷ್ಟು ಜನ ಕಲಾವಿದರಿದ್ದಾರೆ, ಅವರಿಗೆಲ್ಲಾನು ಮುಂದೆ ಬರಲಿಕ್ಕೆ ಈ ಒಂದು ವೇದಿಕೆ ಒಂದು ಇದು ಆಗಲಿ ಅಂತ ಕೇಳ್ಕೊಳ್ತೀನಿ.
ದೇವಸ್ಥಾನಗಳಿಗೆ ಹೇಗೆ ನಾವು ಸಮಾಧಾನದಲ್ಲಿ ಸ- ಆಧ್ಯಾತ್ಮಿಕವಾಗಿ ಮನಸ್ಸನ್ನು ಹೊಲಿಸ್ಕೊಂತೀವೋ, ಇಲ್ಲಿ ಕೂಡ ಈ ಥರ ಬಂದಾಗ, ಕಾರ್ಯಕ್ರಮಗಳು ಆದಾಗ ಅತ್ತೆ ಸೊಸೆ ಅಂದರೆ ಏನಂದರೆ ಯಾವುದು ಡಿಫ್ರೆನ್ಸೇಷನ್ ಇಲ್ದಂಗೆ, ಭಿನ್ನಾಭಿಪ್ರಾಯ ಇಲ್ದಂಗೆ ಎಲ್ಲರೂ ಒಮ್ಮತದಿಂದ ಈ ಥರ ಕಾರ್ಯಕ್ರಮದಲ್ಲಿ ಮನೋರಂಜನೆ ಮಾಡ್ತಾರೆ.
Freedom Healthy Cooking Oil ಪ್ರಾಯೋಜಕತ್ವದ Prajavani ಡೆಕ್ಕನ್ ಹೆರಾಲ್ಡ್ ಬಳಗದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಮಹಿಳೆಯರಿಗೆ ಹೊಸ ವೇದಿಕೆ ಕಲ್ಪಿಸಿಕೊಡುವ ಸ್ನೇಹ ಸಮ್ಮಿಲನವಾಗಿ ಮಾರ್ಪಡುವ ಈ ಭೂಮಿಕಾ ಕ್ಲಬ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ Prajavani ಡಾಟ್ ನೆಟ್ಗೆ ಭೇಟಿ ನೀಡಬಹುದು. ಭೂಮಿಕಾ ಕ್ಲಬ್ನ ಇನ್ನಿತರೆ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.